Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಆಗಲೇ 11 ಓ ಕ್ಲಾಕ್ ಆಗಿದೆ. ಪೂಜೆ ಕೂಡ ಎಲ್ಲ ಆಯಿತು. ಅವರು ಸ್ನಾನ ಮಾಡಿ ಪೂಜೆ ಮಾಡಿ ಟಿವಿ ನೋಡ್ತಾ ಕೂತಿದ್ದಾರೆ. ಸೊ ನಾನಿವಾಗ ಕೆಲಸ ಆಯ್ತಲ್ವ, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ, ಜಸ್ಟು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿದ್ದೀನಿ. ಎಲ್ಲ ಕೆಲಸ ಫಿನಿಶ್ ಆಯಿತು ಅಂತಲೇ ಹೇಳ್ಬೋದು. ಈ ವಾರ ಪೂಜೆ ದಿವಸ ಬೇಗ ಕೆಲಸ ಮುಗಿಸ್ಬಿಟ್ರೆ ಎಷ್ಟು ಸಮಾಧಾನ ಅನಿಸುತ್ತೆ ಅಲ್ವಾ? ಸೊ ನಾನೊಬ್ಳಿಗೆ ಮಾತ್ರ ಹಿಂಗೇನಾ, ನಿಮಗೂ ಹಿಂಗೇನಾ? ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮನೆ ಹಬ್ಬಕ್ಕೆ ಒಂದಷ್ಟು ಹಣ್ಣುಗಳು ತಂದಿದ್ವಿ ಅಲ್ವಾ, ಆ ಹಣ್ಣು ವೇಸ್ಟಾಗುತ್ತೆ ಅಂತೇಳಿ ಬನಾನ ಕಟ್ ಮಾಡಿ ಈ ರೀತಿ ರಸಾಯನ ಮಾಡಲಿಕ್ಕೆ ಅಂತೇಳಿ ಇಟ್ಟಿದ್ದೀವಿ ಬನಾನ. ಈ ಇಯರು ಏನೋ ಗೊತ್ತಿಲ್ಲ, ಕಡಲೆಕಾಯಿ ತಿಂದಿರಲಿಲ್ಲ. ಮಾರ್ನಿಂಗ್ ಇಲ್ಲಿ ಬಂದಿದ್ದರು, ಸೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಬೇಯಿಸಿದ್ದೀನಿ. ಮಕ್ಕಳು ಬಂದು ತಿಂತಾರೆ, ಅಷ್ಟರೊಳಗೆ ಮಾಡೋಣ ಅಂತ ತೋರಿಸ್ತೀನಿ. ಈಗ ರೈಸಿಗೆ ಕೂಡ ಇಟ್ಟಿದ್ದೀನಿ, ಸಾಂಬಾರಿದೆ, ಅವರೆಕಾಳು ಸಾಂಬಾರು ಮಾಡಿದ್ದೆ. ಸೊ ಊಟಕ್ಕೆ ಕೊಟ್ಟಬೇಕು. ಇನ್ನು 11:30 11 ಓ ಕ್ಲಾಕ್ ಏನೋ ಆಗಿದೆ, ನಾನು ಟೈಮ್ ನೋಡಲಿಲ್ಲ. ಸೊ ಹೀಗೆ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗೀತು, ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತಿದೆ. ನಮ್ಮ ಮನೆಯವರು ಸ್ವಲ್ಪ ಹೆಲ್ತ್ ಹುಷಾರಾಗಿರೋದೇ ಸಮಾಧಾನ ಅಂತಲೇ ಹೇಳ್ಬೋದು. ನನ್ನ ಮಗನಿಗೆ ಸ್ವಲ್ಪ ಜ್ವರ ಬರ್ತಾಯಿದೆ, ಹೋಗ್ತಾಯಿದೆ, ಹಿಂಗಾಗ್ತಾಯಿದೆ, ವೇರಿಯೇಷನ್ ಆಗ್ತಾಯಿದೆ. ನೋಡುವ, ಇವತ್ತು ಕಮ್ಮಿ ಆಗಿಲ್ಲ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸರಿ ಬನ್ನಿ, ನೆಕ್ಸ್ಟ್ ಹೀಗೆ ನೋಡ್ತಾಯಿರಿ, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಈ ಹಣ್ಣು ಉಳಿದಿರೋ ಟೈಮಲ್ಲಿ ವೇಸ್ಟು ಅಂತೂ ಮಾಡೋಕ್ಕಾಗಲ್ಲ, ಹಾಗೆ ಒಂದೊಂದು ಕೊಟ್ಟರೆ ಒಂದೆರಡು ತಿಂತಾರೆ, ಬಿಸಾಕ್ಬಿಡ್ತಾರೆ. ರಸಾಯನ ಮಾಡೋಣ ಅಂತೇಳಿ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ, ಕಟ್ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ಇದಕ್ಕೆ ನಾನು ಇವಾಗಲೇ ಹಾಕೋದು ಬೇಡ, ಆಮೇಲಿಂದ ಹಾಕೋಣ, ಮಕ್ಕಳು ಬರೋಷ್ಟರೊಳಗೆ ಸಕ್ಕರೆದು ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಈ ಕಡಲೆಕಾಯಿ ತೊಗೊಂಡೆ, ಮಾರ್ನಿಂಗು ಕಡಲೆಕಾಯಿ ಬಂದಿತ್ತು, ಅದನ್ನು ಕೂಡ ಬೇಯಿಸಿಟ್ಟಿದ್ದೀನಿ. ಇವಾಗಿನ ನೀರು ಸೋಸಿ ತೆಗಿಬೇಕು. ಸೊ ಹೀಗೆ ನೋಡುವ ನೆಕ್ಸ್ಟು ಏನು ಬೇಜಾನ್ ಕೆಲಸ ಇದೆ ನೋಡೋಣ. ಒಂದಷ್ಟು ಬಟರ್ ಫ್ರೂಟ್ ಹಣ್ಣು ತೋರಿಸಿದ್ದೆ ನಾನು, ಅಮ್ಮರ ಮನೆ ಕೊಟ್ಟು ಕಳ್ಸೋಣ ಅಂತೇಳಿ ಹಣ್ಣು ಎಲ್ಲ ಯೂಸ್ ಮಾಡಿಕೊಂಡು ಈ ಬೀಜ ಏನು ಬರುತ್ತೆ ಬಟರ್ ಫ್ರೂಟು ಬೀಜ, ಅದನ್ನು ಒಣಗಲಿಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ನೋಡೋಣ ನೆಕ್ಸ್ಟ್ ವೀಕು ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಊರಿಗೆ ಹೋದರೆ ಅಮ್ಮಂಗೆ ಕೊಟ್ಬಿಟ್ಟು ಬರೋಣ ಅಂಥೇಳಿ ಒಂದಷ್ಟನ್ನ ಎತ್ತಿಕ್ಕಿದ್ದೀನಿ. ಹಾಗೆ ಕಿಟಕಿ ಹತ್ರ ಇಟ್ಟಿದ್ದೆ ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳಿ. ಅಮ್ಮರಿಗೆ ಕೊಟ್ಟರೆ ಅಮ್ಮ ಊರಲ್ಲಿ ಹೊಲಕ್ಕೆ ಅಂದರೆ ಜಮೀನಿಗೆಲ್ಲ ಹಾಕ್ತಾರೆ. ಸೊ ಹಾಗಾಗಿ ಮಾಡಿದ್ದೀನಿ. ಇವಾಗ ಊಟ ಕೊಡಬೇಕು ಹಸ್ಬೆಂಡ್ಗೆ. ಅವರು ಡ್ಯೂಟಿ ತೊಗೊಂಡಿದ್ದಾರೆ, 12 o'clock ಏನೋ ಹೋಗ್ತಾರಂತೆ. ಸ್ವಲ್ಪ ರೈಸು ಅನ್ನ ಸಾಂಬಾರು ಕೊಡು ಅಂತ ಇದ್ದಾರೆ, ಕೊಡ್ತೀನಿ. ಸರಿ, ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದು ಆಲ್ಮೋಸ್ಟ್ ಒಂದು ಸತಿ ತಂದು ನಾನು ಅಂಗಡಿಯಿಂದ ತಂದಾಗ ಬೀಜನ ಒಂದು ನನ್ನ ಪಾಟಲ್ಲಿ ಹಾಕಿದ್ದೆ, ಬಂದಿತ್ತು, ಅಮ್ಮ ಕೊಟ್ಟು ಕಳಿಸಿದ್ದೆ. ಒಂದಷ್ಟುದ್ದ ಸಸಿ ಆಯಿತು, ಆಮೇಲೆ ಗಿಡ ಹೊಟ್ಟೋಯ್ತು. ಈಗ ಇದರಲ್ಲಿ ಯಾವುದಾದ್ರೂ ಒಂದು ಉಳ್ಕೊಳ್ಳಿ ಅಂತ ಹೇಳಿ ಕೊಟ್ಟು ಕಳಿಸೋಣ ಅಂತ ಹೇಳಿ ಇಟ್ಟಿದ್ದೀನಿ. ಸೊ ಹೀಗೆ ಓಕೆ ಫ್ರೆಂಡ್ಸ್, ಯಾವುದನ್ನು ವೇಸ್ಟ್ ಮಾಡೋದು ಬೇಡ ಅಂತ. ಓಕೆ, ಹೀಗೆ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಓಕೆ ಫ್ರೆಂಡ್ಸ್, ನಾನು ಅಲ್ಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂದರೆ ನಾನು ನೈಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಯಾವ ರೀತಿ ಟೊಮೊಟೊ ಸಾಂಬಾರನ್ನ ನಾನಿವತ್ತು ಮಾಡಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೈಟ್ ಆಗಿದ್ದರಿಂದ ಒನ್ ಟೈಮ್ಗೆ ಟೊಮೊಟೊ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ನನ್ನ ಮಗನಿಗೆ ಫೇವ್ರೇಟ್ ಇದು ಟೊಮೊಟೊ ಸಾಂಬಾರು, ನನಗೂ ಇಷ್ಟ ಆಗುತ್ತೆ. ಸೊ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 5ರಿಂದ 6 ಟೊಮೊಟೊ ಬೇಯಿಸಿಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಮಾಡ್ತೀರಾ ನಿಮ್ಮ ಮನೇಲಿ ಅಷ್ಟು ಕ್ವಾಂಟಿಟಿ ತಕ್ಕಾಗೆ ಬೇಯಿಸಿಟ್ಕೊಳ್ಳಿ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು 7-8 ಎಸ್ಳು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ತೆಂಗಿನಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಈ ಧನಿಯಾ ಪುಡಿ 2 ಸ್ಪೂನ್ ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ 1-1.5 ಸ್ಪೂನಷ್ಟು ಅಚ್ಕಾರದ ಪುಡಿನ ತೊಗೊಂಡಿರುವಂಥದ್ದು. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿ ಇಷ್ಟನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಈ ಟೊಮೊಟೊ ಜಾಸ್ತಿ ಇದೆ ಅನ್ನುವಾಗ ಒಂದು ಟೈಮ್ಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಈ ಥರ ಮಾಡಿಕೊಂಡ್ರೆ ಫ್ರೆಶ್ಶಾಗಿ ಬೇಗ ಮಾಡ್ಕೊಬೋದು. ಮೊದಲಿಗೆ ನಾನಿಲ್ಲಿ ಹುಣಸೆಹಣ್ಣು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಏನು ತೋರಿಸ್ತೆ ಅಲ್ವ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಅವರು ಸ್ವಲ್ಪ ಮೊದಲು ರುಬ್ಕೊತೀನಿ. ಟೊಮೊಟೊನ ಮೊದಲಿಗೆ ಹಾಕ್ಕೊಂಡು ರುಬ್ಕೊಂಬಿಟ್ರೆ ಬೇಗ ಈ ಮಸಾಲೆ ಏನು ರುಬ್ತೀವಲ್ವ ನುಣ್ಣಗಾಗಲ್ಲ. ಸೊ ಹಾಗಾಗಿ ನಾನು ತೋರಿಸಿರೋ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಮೊದಲು. ಇದನ್ನು ಒಂದು ರೌಂಡ್ ಹಾಗೆ ರುಬ್ಕೊಂಡು ನೆಕ್ಸ್ಟು ಟೊಮೊಟೊ ಸೇರಿಸ್ಕೊಂಡು ರುಬ್ಕೊಂಡ್ರೆ ಮಸಾಲೆ ರೆಡಿಯಾಗುತ್ತೆ. ನೋಡಿ, ನಾನು ಇಷ್ಟನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಗ್ರೈಂಡ್ ಆಗಿದೆ. ನೆಕ್ಸ್ಟು ನಾನೀಗ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊನ ಮಧ್ಯ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಒಂದೊಂದು ಟೈಮು ನಾವೆಷ್ಟೇ ಕೇರ್ಫುಲ್ಲಾಗಿ ಮಾಡಿದರೂ ಹುಳ ಈ ಥರ ಏನಾದ್ರು ಇದ್ದರೆ ಒಂದೊಂಥರ ಅಸಹ್ಯ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಚೆಕ್ ಮಾಡಿ ನೋಡಿ ಹಾಕ್ತಾಯಿದ್ದೀನಿ.
ಏನೇ ಒಂದಾದರೂ ಅಷ್ಟೇ ಅಲ್ವಾ, ನಾವು ತಿನ್ನೋದು ಆಹಾರ ಪದಾರ್ಥ ಅಂದಾಗ ನಾವು ನೀಟ್ ಆ್ಯಂಡ್ ಕ್ಲೀನಾಗಿ ಇರಬೇಕಾಗುತ್ತೆ. ಅದನ್ನು ಇನ್ನೊಂದು ಕಡೆ ರುಬ್ಕೊತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಸಾಸಿವೆನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಸಾಸಿವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ತೋರಿಸಿದ್ನಲ್ಲ ಈರುಳ್ಳಿ, ಕರಿಬೇವು, ಇದನ್ನು ಹಾಕ್ಕೊಂಡಿದ್ದೀನಿ. ಈ ಟೊಮೊಟೊ ಸಾಂಬಾರು ಬಂದು ಸ್ವಲ್ಪ ಹುಣಸೆಹಣ್ಣು ಸೇರಿಸಿರ್ತೀವಿ ಮತ್ತು ಟೊಮೊಟೊ ಹಾಕ್ಕೊಂಡಿರ್ತೀವಿ. ನಾನಿಲ್ಲಿ ಊರಿಂದ ಅಮ್ಮ ತಂದಿದ್ರು ಅಂತ ಆಪಲ್ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಈ ಆಪಲ್ ಟೊಮೊಟೊಗಿನ್ನ ಹುಳಿ ಟೊಮೊಟೊ ಸಿಕ್ಕಿದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹುಳಿ ಹುಳಿಯಾಗಿ ಈ ಹುಳಿ ಇಷ್ಟಪಟ್ಟು ತಿನ್ನೋರು ಖಂಡಿತವಾಗ್ಲೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಒನ್ ಟೈಮ್ಗೆ ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ಇವಾಗ ನಾನು ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಂಡು ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಒಂದು ಕುದಿ ಬರಲಿ. ಸಾಂಬಾರು ಈ ಚಳಿ ಚಳಿಗೆ ಏನಾದರೂ ಒಂದು ಟೈಮ್ಗೆ ಮಾಡಿಕೊಂಡ್ರೆ ಸಾಕಪ್ಪ ಅರ್ಜೆಂಟಿಗೆ ಅನ್ನೋ ಥರ ಇರುತ್ತೆ. ಆಗ ಈ ಸಾಂಬಾರು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ಇದು ಒಂದು ಕುದಿ ಚೆನ್ನಾಗಿ ಬರಲಿ ಅಂತ ಹೇಳಿ ಹಾಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾನು ಪಾತ್ರೆ ವಾಶ್ ಮಾಡೋಕ್ಕೆ ಹೋದೆ. ನೆಕ್ಸ್ಟು ನೋಡಿ ಇವಾಗ ಚೆನ್ನಾಗಿ ಸಾಂಬಾರು ಕುದ್ದು ರೆಡಿ ಆಗಿದೆ, ಅಂದರೆ ಬೆಂದಿದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫೈನಲ್ ಆಗಿ ಇಷ್ಟೇ ಟೊಮೊಟೊ ಸಾಂಬಾರು ರೆಡಿ. ಎಲ್ಲ ರೆಡಿ ಇದ್ದರೆ, ಹಿಂದೆ ಒಂದು ಗಾದೆ ಹೇಳೋರು, ಇಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ. ಸೊ ಹಾಗೆ ಯಾವುದೇ ಒಂದು ಐಟಮು ಯಾವುದೇ ಒಂದು ಅಡುಗೆ ಆದರೂ ಅಷ್ಟೇ, ಅಡುಗೆ ಮಾಡೋಕ್ಕೆಲ್ಲ ನಾನೇನು ಟೆನ್ಷನ್ ತೊಗೊಳಲ್ಲ. Half an hour, within half an ಅವರಲ್ಲಿ ಎಂಥ ಅಡುಗೆ ಆದರೂ ಸರಿ ಮಾಡಿ ಮುಗಿಸ್ಬಿಡ್ಬೇಕು. ಅದು ಒಂದು ಏನೋ ನನಗೆ ಅವಾಗಿಂದ ಅಭ್ಯಾಸ. ಸೊ ಹೀಗೆ ಫೈನಲಾಗಿ ಟೊಮೊಟೊ ಸಾಂಬಾರು ರೆಡಿ ಆಯಿತು. ನಾನು ಮಧ್ಯಾಹ್ನ ರೈಸ್ ಜಾಸ್ತಿ ಮಾಡಿದೆ, ರೈಸ್ ಏನು ಮಾಡೋಕ್ಕೋಗಲಿಲ್ಲ. ಹಸ್ಬೆಂಡು ಕೂಡ ನೈಟ್ ಲೇಟಾಗಿ ಬರ್ತೀನಿ ಅಂದರು. ಮಕ್ಕಳು ನಾನೇ ಅಲ್ವಾ, ಅದೇ ರೈಸ್ನ ಆಗುತ್ತೆ ಅಂತ ಹೇಳಿ ಮಾಡ್ಕೊಂಡಿದ್ದಂಥದ್ದು. ಇವಾಗ ನಾನು ರೈಸ್ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಂತೂ ಕಾಣಿಸ್ತಾ ಇತ್ತು, ಟೇಸ್ಟು ಕೂಡ ಸಖತ್ತಾಗಿತ್ತು. ಸೊ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನಾನು ಹೇಳಿದೆ ಮಧ್ಯಾಹ್ನದ ರೈಸ್ ಇತ್ತು ಅಂತ, ಅದಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಹಾಕ್ಕೊತಾ ಇದ್ದೀನಿ ತಿನ್ನೋಣ ಅಂತೇಳಿ. ಇದಕ್ಕೆ ಕಾಂಬಿನೇಷನ್ ಆಗಿ ನನ್ನ ಮಗ ಅಮ್ಮ ಮೊಟ್ಟೆ ಹಾಫ್ ಹಾಕೊಡಮ್ಮ ಅಂತ ಕೇಳಿದ. ಸೊ ಮೊಟ್ಟೆ ಹಾಫ್ ಹಾಕಿ ಕೊಟ್ಟಿದ್ದೀನಿ. ಟೊಮೊಟೊ ಸಾಂಬಾರು ಜೊತೆಗೆ ಆಮ್ಲೆಟ್, ಹಾಫ್ ಏನು ಹೇಳ್ತಾರೆ ಅದು ರೆಡಿ. ಸೊ ಫ್ರೆಂಡ್ಸ್, ಇವತ್ತಿನ ಟೊಮೊಟೊ ಸಾಂಬಾರು ಆ್ಯಂಡ್ ಇವತ್ತಿನ ವ್ಲಾಗ್ ಇದಾಗಿತ್ತು. ನಾನು ಇದಾದಮೇಲೆ ಊಟ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹೋಗಿ ಮಲ್ಕೊಂಡ್ಬಿಟ್ಟೆ. ಮಾರನೇ ಬೆಳಗ್ಗೆ ನಾನು ಕಂಟಿನ್ಯೂ ಮಾಡ್ಕೊಂಡಿದ್ದಂಥದ್ದು. ಈ ಮಳೆ ಸ್ಟಾರ್ಟ್ ಆದಮೇಲೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ವೈಟ್ ಕಲರ್ ಹೂವು ಸಖತ್ತಾಗಿತ್ತು. ಇದು ಎರಡನೇ ಹೂವು ಅರಳಿದಂಥದ್ದು. ಹಾಗೆ ಟೆರೆಸ್ಗೆ ಹೋಗಿದೆ ನಾವು ಬಟ್ಟೆ ಒಣಗಲಿಕ್ಕೆ ಅಂತೇಳಿ ಹೂವು ನೋಡಿ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಂಥದ್ದು.
ಮನೇಲಿ ನಮ್ಮ ಪಾಟಲ್ಲಿ ಒಂದು ಹೂವು ಬಿಟ್ಟರು ಅಷ್ಟು ಹ್ಯಾಪಿ ಅಂತ ಅನಿಸುತ್ತೆ. ತುಂಬ ಹೂವು ಈಗ ಮಳೆ ಅಲ್ವಾ, ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ಒಂದೊಂದೇ ಒಂದೊಂದೇ ಮೊಗ್ಗಾಗಿದೆ. ಒಂದು 3ರಿಂದ 4 ಕಲರ್ ಇದೆ ಅಷ್ಟೇ, ನಾನು ಜಾಸ್ತಿ ಪಾಟ್ ಇಟ್ಕೊಂಡಿಲ್ಲ. ಸೊ ರೆಂಟ್ ಹೌಸ್ಗೆಲ್ಲ ಇದೆಲ್ಲ ಕಮ್ಮಿ ಅಂತಲೇ ಹೇಳ್ಬೋದು, ಇಷ್ಟ ಆಗಲ್ಲ. ಇನ್ನು ಅದಾದಮೇಲೆ ನಾನು ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡಿದ್ದಂಥದ್ದು. ಇವತ್ತು ಬ್ರೇಕ್ಫಾಸ್ಟಿಗೆ ಅದೇ ಟೊಮೊಟೊ ಸಾಂಬಾರು ಇತ್ತಲ್ಲ, ಸ್ವಲ್ಪ ಚಟ್ನಿ ಮಾಡಿ ಇಡ್ಲಿ ಮಾಡಿದೆ. ಇಡ್ಲಿನೂ ಅಷ್ಟೇ ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿತ್ತು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.